ಅವ್ರು ಹೇಳ್ತಾ ಇರೋದು ಇದು ಬೇಕಂತ ಷಡ್ಯಂತ್ರಿಕೆ ಕ್ರಿಯೇಟ್ ಮಾಡಿ ಪ್ಲಾನ್ ಮಾಡಿ ಬಿಟ್ಟಿರೋ ನಿಮ್ ಮದ್ವೆ ಹೆಣ್ಣನ್ನ ಪ್ಲಾನ್ ಮಾಡಿ ಬಿಡಕ್ಕಾಗತ್ತಮ್ಮ ಅವ್ರು ಹೆಂಗ್ ಕ್ರಿಯೇಟ್ ಮಾಡ್ತಾರ ಗೊತ್ತಿಲ್ಲ ಬಿಕಾಸ್ ನನಗೆ ಗೊತ್ತಾಗ್ಬೇಕಲ್ವ ಅಮ್ಮ ಕ್ಲಾರಿಟಿ ಈಗ ನೀನ್ ಹೋಗಿರೋದೇನು ಮದ್ವೆಗೆ ಮದ್ವೆಗೆ ಹೋಗಿ ಚೆಕ್ಔಟ್ ಆಗಿ ಹೊರಗಡೆ ಬರೋಗ ನಿಮ್ಮನ್ ಮೇಲೆ ನಿಮ್ಮ ಅಕ್ಕ ಮೇಲೆ ಅಸಭ್ಯವಾಗಿ ವರ್ತನೆ ಮಾಡುವಂತೇನಿತ್ತು ರೂಮ್ ಬುಕ್ ಮಾಡಿದ್ದು ಮುಂಚೆನೇ ರೂಮ್ ಬುಕ್ ಮಾಡಿದ್ವಿ ನಾವು ಅಲ್ಲಿ ಆನ್ಲೈನ್ ಅಲ್ಲಿ ಬುಕ್ ಮಾಡಿರೋದು ಈ ತರ ಆಗುತ್ತೆ ಅಂತಾನೆ ಧರ್ಮಸ್ಥಳದ ಸೇಫ್ಟಿ ಇಲ್ಲ ಒಂದ್ರೆ ಎಷ್ಟು ಕಮ್ಮಿ ಆಗುತ್ತೆ ಆನ್ಲೈನ್ ಅಲ್ಲಿ ನಾವು ರೂಮ್ ಬುಕ್ ಮಾಡಿರೋದು ನಾಲ್ಕು ರೂಮ್ ಬುಕ್ ಮಾಡಿದ್ವಿ ಎಕ್ಸ್ಟ್ರಾ ಒಂದು ಹೋಗಲ್ ತಗೊಂಡಿದ್ದೆ ಜನ ಜಾಸ್ತಿ ಆದ್ರು ಆದ್ರೆ ಇಲ್ಲಿ ಊರಲ್ಲಿ ಮಾಡ್ಕೊಂಡು ನಂಗ್ ಅರ್ಕೆ ಇತ್ತು ನಮ್ಮಅಮ್ಮ ಅರ್ಕೆ ಮಾಡ್ಕೊಂಡಿತ್ತು ನನ್ ಮಗ್ಳು ದಾರೆ ಎರ್ಕೊಳ್ತೀವಿ ಅಂತ ಅಲ್ಲೇ ಹೋಗ್ಬಿಟ್ಟು ನಿನ್ನೆ ಮದ್ವೆ ಮಾಡ್ಕೊಂಡಿತ್ತು ಮದ್ವೆ ಕಾಲ್ದಿಂದ ಎರಡು ಶುರು ನಾನು ಅಂದ್ರೆ ಆಗಿರೋ ಪ್ರೂಫ್ ಮೇಡಮ್ ಇಲ್ಲ ಅದು ಕೇರ್ಬೇಕಲ್ಲ ದುಡ್ಗ ಅವ್ರ ಅವ್ರಿಟ್ಟು ಕಿರ್ಚಾಡುತ್ತಂತಲ್ಲ ಮಗ ಅವ್ರು ಮಗ ನಾಳೆ ದಿನ ನಿಮ್ಮ ಅಪ್ಪ ಅಮ್ಮನ್ಗೆ ಹೆಚ್ಚು ಕಮ್ಮಿ ಮಾಡೋದು ಅವರು ಕೊಡೋ ಅಂತಾನೆ ಅಂದ್ರು ಅಂದ್ರೆ ಒಂದೇ ಮತ ನಾವ್ ತಪ್ಪು ಮಾಡಿದ್ರೆ ನಮ್ಗ ಆಗುತ್ತೆ ದೇವ್ರ ಹಬ್ಬ ನೋಡ್ಕೊತಾನೆ ನೀನ್ ಏನ್ ಮಾಡ್ಬೇಕು ಅಂತಿದ್ಯಾ ನ್ಯಾಯ ಬೇಕಾಗಿರೋದು ನೀನ್ ಅದೇನ್ ಮುಂದೆ ನಿಂತ್ಕೊಂಡು ಮಾತಾಡ್ತೀರ ಮಾತಾಡು ನಾವು ನಿನ್ ಸಪೋರ್ಟ್ ಮಾಡ್ತೀವಿ ಅಂತ ನಮ್ಮ ಇಲ್ಲೇ ನಮ್ಮಅಪ್ಪ ನಮ್ಮಅಮ್ಮಕ್ರಿಗೆ ರೈಟ್ಸ್ ಇವ್ರಿಗೆ ಮಕ್ಕಳಿಗೆ ಇದೆ ಆಗೋಯ್ತು ಅವರಿಗೆ ಬರೋರಿಗೆಲ್ಲ ಎಲ್ಲಾ ಹೆಣ್ಣು ಮಕ್ಕಳಿಗೆ ಹಿಂಗ್ ತೊಂದರೆ ಕೊಟ್ಕೊಂಡಿದ್ರೆ ನಮ್ಮ ಅಮ್ಮ ಹರಕೆ ಮಾಡಿದ್ದೀನಿ ನಮ್ಮ ಅಮ್ಮ ಪ್ರತಿ ತಿಂಗಳು ಹೋಗುತ್ತೆ ಮೇಡಮ್ ಅಮಾವಾಸ್ಯೆ ಟೈಮ್ ಅಲ್ಲಿ ಅಣ್ಣ ಹಬ್ಬ ಸ್ವಾಮಿ ದೀಪ ಹಚ್ಚೋಕೆ ಪ್ರತಿ ತಿಂಗಳು ಹೋಗುತ್ತೆ ಅಲ್ಲಿ ಸೇಫ್ ಇಲ್ಲ ಏನಿಲ್ಲ ನಡೆದಿಲ್ಲ ಮೋಸ್ಟ್ಲಿ ದೇವ್ರು ತೋರಿಸ್ಕೊಟ್ಟಿದ್ದ ನಿಮ್ಮ ಅಮ್ಮಗೆ ಇಲ್ಲಿ ಎಂತ ಕಾಮುಕರಿದ್ದಾರೆ ನೋಡು ಅಂತ ನಾನು ಏನಾಯ್ತಮ್ಮ ಅದು ಹಾ ನಿನ್ನೆ ನಮ್ದು ಮೊನ್ನೆ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ ಮೊನ್ನೆ ಹೋಗ್ಬಿಟ್ಟು ರೂಮ್ ಬುಕ್ ಮಾಡಿದ್ದು ನಿನ್ನೆ ದಿನ ಚಕ್ ಔಟ್ ಮಾಡ್ತಿದ್ವಿ ಫ್ಯಾಮಿಲಿ ಎಲ್ಲ ಹೋಗಿದ್ವಿ ಒಂದು ಫ್ಯಾಮಿಲಿ ಫಂಕ್ಷನ್ ಇತ್ತು ಅಲ್ಲಿ ಇಡೀ ಫ್ಯಾಮಿಲಿ ಹೋಗಿದ್ವಿ ಒಂದು ಫಾರ್ಟಿ ಮೆಂಬರ್ಸ್ ನಾವು ಇದ್ವಿ ಅಲ್ಲಿ ಒಂದು ಸಿಕ್ಸ್ತ್ ರೂಮ್ ಬುಕ್ ಮಾಡಿದ್ವಿ ಆ ರೂಮ್ ಚೆಕ್ ಔಟ್ ಮಾಡ್ಬೇಕಲ್ರಿ ಎಲ್ಲ ನಾವು ಕಾರಲ್ಲೆಲ್ಲ ಹಚ್ಚಿ ಟಿ ಟಿಗೆಲ್ಲ ಬಂದಿದೀವಿ ನನ್ ಅಕ್ಕ ಬಂದು ಚೆಕ್ ಔಟ್ ಮಾಡಕ್ಕೆ ಹೋಗಿದ್ದಾಳೆ ಅಲ್ಲಿ ರೂಮ್ ಬೈ ಬಂದ್ಬಿಟ್ಟು ಏ ಚೆಕ್ ಔಟ್ ಮುಂಚೆ ಹೋಗಿ ರೂಮ್ ಕ್ಲೀನ್ ಮಾಡಿ ನೀನು ಮಾಡೋದು ಚೆಕ್ ಔಟ್ ಮಾಡಿ ಈಗ ನಾವು ರೂಮ್ ತಗೋಬೇಕಾದ್ರೆ ಚೆಕ್ ಔಟ್ ಮಾಡಿ ಅಂತ ಹೇಳಿದ್ರು ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿದಾರಾ ಅದೇನಾದ್ರು ಗಲೀಜ್ ಮಾಡಿ ಕುಡ್ತಿ ಮತ್ತೊಂದ್ನ ಏನಾದ್ರು ಮಾಡಿದಾರ ಅದು ಇಲ್ಲ ಏನು ಒಂದ್ ಮದ್ವೆ ಫಂಕ್ಷನ್ ಹೋಗಿದ್ವಿ ನಮ್ ಬಾಡಿ ನಾವ್ ರೂಮ್ ಚೆಕ್ ಮಾಡ್ಕೊಂಡು ಎಲ್ಲ ಎಲ್ಲಾ ಲೇಡೀಸ್ಗಳೇ ನಮ್ ಪಾಡಿ ನಾವ್ ರೂಮ್ ಚೆಕ್ ಔಟ್ ಮಾಡ್ಕೊಂಡ್ ಬರ್ತಿದ್ವಿ ಮನೆಗಳಿಗೆ ನಮ್ಮ ಅಕ್ಕನಿಗೆ ಹೋಗೆ ಬಾರೆ ಅಂತ ಅಂದ್ಬಿಟ್ಟು ಅದ್ನ ನಮ್ ಅಪ್ಪ ಕೇಳಿಸ್ಕೊಂಡು ಯಾ ಅಪ್ಪ ಆದ್ರುವೆ ಹೋಗೆ ಬಾರೆ ಅಂತ ಮಗಳು ನನ್ನ ಕೂತ್ ಬಿಡ್ತಾರ ಬಿಡೋದಿಲ್ಲ ನಮ್ ಅಪ್ಪ ಒಂದು ಹೋಯ್ತು ಏನ್ ಹಿಂಗ್ ಮಾತಾಡ್ತೀಯ ಅಂತ ನಮ್ ಅಪ್ಪನ್ ಶರ್ಟ್ ಗೆ ಕೈ ಹಾಕಿದ್ರು ಯಾರು ನಾವು ಹೆಸರು ಏನಾದ್ರು ಫೋಟೋ ಇದೆಯಾ ಒಂದು ಲೈವ್ ಬಿಟ್ಬಿಟ್ಟಿದೆ ಆ ಲೈವ್ ವಿಡಿಯೋದಲ್ಲಿ ಇದ್ದಾನಾ ಅವನು ಲೈವ್ ವಿಡಿಯೋದಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಅಕ್ಕ ಒಂದ್ ವಿಡಿಯೋ ಮಾಡಿದಳೆ ಅದ್ರಲ್ಲಿ ಇದೇ ನಮ್ ವಿಡಿಯೋ ಇವಾಗ ಕ್ಲಾರಿಟಿ ವಿಡಿಯೋ ಬಿಡ್ತೀವಿ ಏನಾಗಿತ್ತು ಏನ್ ಉಂಟು ಅಂತ ಇನ್ಸ್ಟಾಗ್ರಾಮ ನಾನು ಬಿಡ್ತೀನಿ ಆ ಟೈಮಲ್ಲಿ ಏನಾಯ್ತಿ ಶೈಟ್ ಕೈ ಹಾಕೋಲ್ರು ನಮ್ ಇಡೀ ಫ್ಯಾಮಿಲಿ ಸುತ್ತಾಕೋತು ಯಾರಿಗ್ ಕೈ ಇಡ್ತಿದ್ಯಾ ನೀನು ಒಂದ್ ಬಿಡ್ ತರ್ಷ ನಮ್ ಅಕ್ಕನ್ ಕೈ ಇಡ್ಕೊಂಡ್ರು ನಮ್ಮ ಕೈ ಹಿಡ್ಕೊಂಡು ಅವ್ನು ಎಳ್ದಿದ್ದ ತಕ್ಷಣ ಇಡೀ ಫ್ಯಾಮಿಲಿ ಸುಸ್ತು ಹಾಕೊಂಡು ಜಗಳ ಆಯ್ತು ಅವ್ನು ಏನಂದ್ರೆ ನನಗೆ ನಿಮ್ಮ ಅವ್ವನ ಕೇಳ ಯಾವ ಲೈನ್ ಅಂತ ನನ್ನ ಕೈ ಹಿಡ್ಬಿಟ್ಟ ಲಾಸ್ಟಿಗೆ ಆ ಕೈ ಹಿಡ್ದಾಗಿದ್ದ ತಕ್ಷಣ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಅವ್ನ ಶರ್ಟ್ ಕೈ ಹಾಕಿದ ತಕ್ಷಣ ಅಲ್ಲಿ ಇದ್ದಿದ್ದು ಅಂದ್ರೆ ಮೇನ್ ಇದ್ರಲ್ಲ ಅವ್ರು ಬಂದ್ಬಿಟ್ಟು ಅವ್ನ ರೂಮ್ ಅಲ್ಲಿ ಕೂಡ ಹಾಕಿದ್ರು ನಮ್ಗೆ ಸಭ್ಯ ಮಾಡಿದ್ರಲ್ಲ ಅವ್ರು ರೂಮ್ ಅಲ್ಲಿ ಕೂಡ ಹಾಕಿದ್ರು ರೂಮ್ ಡೋರ್ ತೆಗ್ದು ಡಬ್ಬ ಡಬ್ಬ ನೋಡಿದ್ರು ಆಚೆ ಬಿಟ್ಟಿಲ್ಲ ಲೇಡೀಸ್ ಬಿಟ್ರು ಅವ್ರ ಕಡೆ ಲೇಡೀಸ್ ಕೊಡ್ನ ನಮ್ಮೇಲೆ ಆಮೇಲೆ ತುಂಬಾ ಜನ ಸುತ್ತಾಕೋದ್ರು ಮಾಡಾಕಿದೀನಿ ನೋಡಿ ನಮ್ನ ರೂಮಿಂದ ಆಚೆ ಹಾಕ್ಬಿಟ್ಟು ಎಲ್ರುತ್ತಾಡಿ ಅಚ್ಚಾಡಿ ನಮ್ಗೆ ಹಲ್ಲೆ ಮಾಡಕ್ ಬೋದ್ರು ಹೆಣ್ಮಕ್ಳಗ್ ರಕ್ಷಣೆ ಇಲ್ಲ ಅಲ್ಲಿ ದಯವಿಟ್ಟು ಇಲ್ದೆ ಇಲ್ಲ ಒಬ್ಬೊಬ್ರು ಹೆಣ್ಮಕ್ಳು ಓಡಾಡೋಕೆ ಆಗೋದು ಇಷ್ಟು ಎಷ್ಟು ಹವರ್ನಸ್ ಕ್ರಿಯೇಟ್ ಮಾಡ್ತಿರಿ ಅನುಭವ ಅದೋಗ್ಲೆ ಗೊತ್ತಾಗೋದು ಅಲ್ಲಿ ಎಂತ ಕಾಮುಕ್ರ ಇದಾರೆ ಅಂತ ಹೇಳ ನಾನು ಏಜೆಲ್ ಸಿಕ್ಕೊಳ್ಳೆ ಇರ್ಬೋದು ನಾನ್ ಇವಾಗ ಇಪ್ಪತ್ ವರ್ಷ ನಾನ್ ಹೆಜಲ್ ಸಿಕ್ಕೊಳ್ಳೆ ಇರ್ಬೋದು ಈಗ ಅಪ್ಪ ಅಮ್ಮಂಗ್ ಹೇಳಲ್ಲ ಚೆನ್ನಾಗಿ ಅಂತ ಹೋದ್ರು ಧರ್ಮಸ್ಥಳಕ್ಕೆ ಹೆಚ್ಚು ಕಮ್ಮಿಯಾಗಿ ಸತ್ತೋದ್ರು ಯಾರಿಗೂ ಸುಳ್ಳು ಸಿಗಲ್ಲ ಯಾಕೆ ನನ್ನ ಅಕ್ಕ ಅಕ್ಕ ಕೈ ಇದ್ದರೆ ಎಳ್ದಿರೋದು ಅವಳು ಮಂಕ ಆಗಿದ ನಮ್ಮಅಪ್ಪನ ಶರ್ಟ್ ಕೈ ಹಾಕೋರ ನಮ್ಮಅಪ್ಪ ಕೈ ಯಾವ ಮಕ್ಕಳು ಸಹಿಸ್ತಾರಮ್ಮ ಅಪ್ಪನ್ಗೆ ಈ ತರ ಮಾಡಿದ್ರೆ ಆಯ್ತಾ ಇಲ್ಲ ಅಪ್ಪ ಹೆಚ್ಚು ಕಮ್ಮಿ ಇವರೇನಿಗೆ ಬರ್ತಾರಾ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವ ನೀವು ಬೆಳ್ತಂಗಡಿ ಅಲ್ಲಿ ಏನು ಕೊಡ್ಲಿಲ್ಲ ನಾವು ನಮ್ಮಅಮ್ಮ ಏನಂತೂ ಬಂದ್ಬಿಡಿ ನಮ್ಮಅಮ್ಮ ಬಂದ್ಬಿಟ್ ಓ ಬಿ ಪಿ ಪೇಶೆಂಟ್ ಬಂದ್ಬಿಡಿ ಬಂದ್ಬಿಡಿ ಎಂದು ನಾನ್ ನಂಗೆ ಆ ಫ್ರೆಂಡ್ಸ್ ಅವರು ಬಂದ್ ಸಪೋರ್ಟ್ ಮಾಡಲ್ಲ ನಮಗ್ ಸೋಷಲ್ ಮೀಡಿಯಾ ಐತೆ ನಾವು ಸೋಶಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಗೊತ್ತಾಗಿ ನಮ್ ತಪ್ಪಿದ್ರೆ ನಾವ್ ತಲೆ ಬಂದಿರ್ತೀವಿ ಯಾರ್ ಮೇಡಮ್ ನಮ್ಮ ಅಕ್ಕ ನಾವೇ ಒಂದಿನ ಅವಳು ಹೋಗೇ ಬರ ಅಂತ ಅಂದಿಲ್ಲ ಹೋಗಿ ಬರ್ರೆ ಅಂತ ಹಾಲಾಗೋಗಿ ಅವ್ಳ ಕೈ ಇಡ್ದೆಳಿಯೋಕೀ ನಾನು ನನ್ ಕೈ ಹಿಡ್ದೆಳ್ದೆ ನನ್ ಕೈ ಫೋಟೋ ಕಲಿತಿದ್ ನೋಡಿ ನಿಮ್ಗೆ ಕಳ್ಸಿ ಕಳ್ಸಿಲ್ಲ ನೋಡಿ ಇವಾಗ ಏ ಅಂದ್ರೆ ನಾವ್ ಏನು ಲೈ ಅಂದೆ ಅಂತೀರಿ ನೀವ್ ರೂಮ್ ಮಾಡಿದೀರಾ ರೂಮಗ್ ದುಡ್ಡು ಕಟ್ಟಿದೀರ ರೂಮ್ ದುಡ್ಡು ತಗೊಂಡವ್ನು ಅವ್ನ್ ಕ್ಲೀನ್ ಮಾಡೋದು ಅವ್ನ್ ಜವಾಬ್ದಾರಿ ಪುಕ್ಸಿಟ್ಟಿ ರೂಮ್ ಕೊಟ್ಟಿಲ್ಲ நீ நம்ம அப்போ சடனா இல்லை கர்ஃபு ஆகி நம்ம நம்ம தகவலி நம்ம முன்னாடி நம்ம சந்திக்கு தப்பு அந்த கேள்வி நம்ம கை நம் கை நொறுச்சி ನಾನು ಮೇಡಮ್ ನನ್ನ ಮದ್ವೆ ಅಲ್ಲೇ ಧರ್ಮಸ್ಥಳದಲ್ಲಿ ನೆನೆ ನನ್ ಮದ್ವೆ ಆಗಿರೋದು ಅನ್ ಮದ್ವೆ ಅಲ್ಲಿ ನನ್ ಮದ್ವೆ ನೆನ್ನೆ ಆಗಿರೋದು ಶಿವ ಪಾರ್ವತಿ ಚೌಟ್ರಲ್ಲಿ ನನ್ ಮದ್ವೆ ಅಲ್ಲಿ ಮದ್ವೆ ದಿವಸ ಇಂತ ಕೆಲಸ ಮಾಡಿದ್ದಾರೆ ಯಾರತ್ರನೂ ಹೇಳಿಲ್ಲ ಮೇಡಮ್ ಮರಿಯಾದಿ ಪ್ರಶ್ನೆ ಅನ್ಬಿಟ್ಟು ಕೈಯೆಲ್ಲ ನುಣಚಿ ನನ್ನ ನೈಲ ಕಿನ್ನಿಟ್ಟು ಪ್ರತಿಯೊಂದು ಮುರ್ದೋಗ್ತು ಆ ಲೆವೆಲ್ ನನ್ನ ಕೈ ನುಳಿಸಿರೋದು કરી બળકુટ વડે તો ઓળગાય તો ફોટો કલિસ્તી દોડી ગઈ છે કાઈકર કર કમ્પ્લીટ થાય એને કલ્લી પણનો મેમ પ્રેસ કર દે આ રેડીલી સપોર્ટલીલા ને આપ કેશન ગોટ કરને સપોર્ટલી કોલાલો સર્વર વિલેજ અને નાવ એડબક્યો ગડીએ તલતા વિડિયો રોડી દીધી સીરા રોડી દીધી વિડિયો નહી જો ગડીએક માં તા દીધી ને મૈસરેલો નું જો રોડી દીધી કાઈ કલેક્શન વિડિયો ગરીયા હવદુ હમ એવાગ રોડી દીધા ને મૈસરેલો વર્કનડુ સંગીત બારલે હમ એવાગ દીધા રોડી દીધી ಸೌಜನ್ಯ ಕೇಸಲ್ಲಿ ಧ್ವನಿ ಮಾತಾಡಿರೋ ಲೇಡೀಸ್ ಅಂದ್ರೆ ನೀವು ಒಬ್ಬರೇ ಬೆಳಿಗ್ಗೆ ನಿನ್ ವಿಡಿಯೋ ಬಂತು ನಾಲ್ಕ್ ಜನ ಇದ್ದವ್ರು ಒಂದೇ ಸತಿ ಮೂವತ್ ಜನ ಸೇರ್ಕೊಂಡ್ರು ಮೂವತ್ ಜನ ಸೇರ್ಕೊಂಡ್ ಎಲ್ಲಾ ಗಂಡು ಮಕ್ಳು ಲೇಡೀಸ್ ಕೊಟ್ಟ ಮುಂದೆ ಬಿಡ್ತಿರೋದು ನಮ್ಗೆ ಹೊಡಿಯಕ್ ಬರಲ್ವಾ ಬೈಯಕ್ ಬರಲ್ವಾ ನಾನು ಮಂಡ್ಯದೊಳೆ ನನ್ಗೂ ಸ್ಲಮ್ ಲಗ್ಗೇಜ್ ಬರುತ್ತೆ ಮಾತಾಡಕ್ಕೆ ನಮ್ಮ ಮಕ್ಕಳ ಕೈ ಇಟ್ಕೊಂಡ್ರೆ ನಾನು ನೋಡಿ ಬಿಡ್ಬೇಕು ಈಗ ನಿಮ್ ವಿಡಿಯೋಸ್ ಫುಲ್ ವೈರಲ್ ಆಗ್ತಾ ಇರೋದಕ್ಕೆ ಕ್ಲಾರಿಟಿ ವಿಡಿಯೋ ಬಿಡ್ತೀವಿ ಮಾಡೋ ನಿಮ್ಮಅಪ್ಪ ಅದು ಇಂಚೂರ್ ಆಗಿರೋ ಫೋಟೋ ಕಳ್ಸಿ ಪಿ ಆಗ್ಬಿಟ್ಟೈತೆ ತಳ್ಳಾಡಿ ಶರ್ಟ್ ಇನ್ಪಿ ಕೈ ಹಾಕವ್ರೆ ಅವ್ರು ಫುಲ್ ಮೊಳಗ್ ಬಿಟ್ಟವ್ರೆಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾವ್ ಅಂದಿ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಬಿಡಲ್ಲ ಆದ್ರೆ ಇಷ್ಟ ಹೆಣ್ಮಕ್ಳು ಎಲ್ಲಾ ಬಾಯಿ ಮುಚ್ಕೊಂಡ್ ಇರ್ತಾರೆ ಬಾಯ್ ಮುಚ್ಕೊಂಡ್ ಬಿಡ್ತಾರೆ ಅಂತ ಅನ್ಕೊತಾರೆ ಹೆಣ್ಮಕ್ಳು ಒಗ್ಗಟ್ಟಿದ್ದಿದ್ರೆ ಇವತ್ತು ಯಾಕಮ್ಮ ಸೌಜನ್ಯಾಗಿ ಎಲ್ಲಾರ್ಗು ನ್ಯಾಯ ಸಿಗ್ತಾ ಇರ್ಲಿಲ್ಲ ಸತ್ತಿದಾಳಲ್ವಾ ಬರೋದಿಲ್ಲ ಅಲ್ಲ ಬಿಡು ಅಂದ್ಬಿಟ್ಟೆ ಕೆಲ ಹೆಣ್ಮಕ್ಳು ನಮ್ಗೆ ಯಾಕೆ ದುಡ್ಡಿನಿಂದ ಹೋಗ್ತಾರೆ ನ್ಯಾಯದಿಂದ ಯಾರು ಬರಲ್ಲ ಕೆಲ ಕೆಲವರು ಏನಾಯ್ತು ಗೊತ್ತಾ ಅಲ್ಲಿ ರೂಮ್ ಅಲ್ಲಿ ಕೂಡ ಹಾಕಿದ್ರು ಅವ್ನ ಕೂಡ ಹಾಕ್ದಾಗ ನಾನು ಜೋರಾಗಿ ಕದ ಒದ್ದಿದೀನಿ ಆ ಟೈಮ್ ಅಲ್ಲಿ ಏನಾದ್ರು ಸಿ ಸಿ ಟಿವಿ ಒದ್ದಿ ಇನ್ ಆನ್ ಮಾಡೋ ಆನ್ ಮಾಡು ಅಲ್ಲಿ ಸಿ ಸಿ ರೂಮ್ ಗಳಲ್ಲಿ ವರ್ಕ್ ಆಗಲ್ಲ ಆನೆ ಮಾಡಿರಲ್ಲ ಅವರು ಅಲ್ಲಿ ನನ್ ತಮ್ಮ ಕೇಳಿಸ್ಕೊಂಡಿರೋದು ಕ್ಯಾಮ್ರಾ ಓಪನ್ ಮಾಡಕ್ ಹೇಳಿರೋದ್ನ ಮಾಡಕ್ ಹೇಳಿರೋದ್ನ ನನ್ ತಮ್ಮ ಕೇಳಿಸ್ಕೊಂಡು ಅವಾಗ ಬಂದಿದ್ದ ಹೋಟೆಲ್ ಅಲ್ಲಿ ಒಂದು ಸೇಫ್ ಇಲ್ಲ ಕುಟುಂಬ ಜೊತೆ ಬಂದವ್ರಿಗೆ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು ಹ ಆಯ್ತಪ್ಪ ಬೇರೆ ಎಲ್ಲಾ ಅತ್ಯಾಚಾರ ಸುಳ್ಳಲ್ವಾ ನಾವ್ ಹೇಳೋದು ಹೆಣ್ಮಕ್ ನಮ್ ತಂದೆ ಕೈ ಕೊಟ್ಕೊಡ್ತೀನಿ ಅಲ್ಲಿ ಏನಾಯ್ತು ಅಂತ ಬೇಕಾದ್ರೆ ನೀವೇ ಕೇಳಿ ಬರ್ತಾ ಇರ್ಬೇಕಾದ್ರೆ ನಮ್ಮಅಬ್ ಶರ್ಟ್ ಇಟ್ಕೊಂಡು ಕೈಯೋರ್ದ ಉತ್ಕೊಂಡ್ ಐತೆ ಕೈ ಇಟ್ಕೊಂಡು ಮುಂಚಿರೋದು ಅವ್ರ ಕೈನ ಯಾರ ತಂದೆ ಆದ್ರ ಬಗ್ಗೆ ಹೋಗಿ ಬಾರಿ ಅನ್ನೋದ್ಕೊತಾರೆ ಮಕ್ಳದ ಅವ್ರ ಮುಂದೆನೆ ಅವ್ರ ಸಡನ್ ಪಾಸ್ ಆಗ್ಬೇಕಾದ್ರೆ ಕೇಳಿಟ್ಕೊಂಡು ಹೋಗಿರೋದು ನಿನ್ನೆ ನಮ್ಮ ಮಕ್ಕಳ ನನ್ಬೇಕಾದ್ರೆ ನಾವ್ ಯಾರು ಇಲ್ದೇ ಹೋಗಿದ್ರೆ ಅವ್ಳೀಗ ನನ್ ಮುಂದೆನೆ ಇರ್ತಿರ್ಲಿಲ್ಲ ಅಂತ ಲೋಪರ್ ಅಲ್ಲಿರೋದು ಈಗ ನಿಮ್ಗೆ ನೋಡಿದ್ನಲ್ಲ ನನ್ನ ಕಾರ್ಯಕರ್ಣೆಲ್ಲ ನೈಟಿಂದ ಮೆಸೇಜ್ ಹಾಕೋರ ಯಾವ್ದಕ್ಕೂ ರಿಪ್ಲೈ ಮಾಡಿದ್ರು ಇಲ್ಲಿ ಯಾರು ಹೆಣ್ಮಕ್ಳಿಗೂನು ಅನ್ಯಾಯನೂ ಹಾಕ್ಬಾರ್ದು ಮೋಸನೂ ಹಾಕ್ಬಾರ್ದು ಅಷ್ಟೇ ನಮ್ಗೆ ಇರೋ ಸತ್ಯ ಅಷ್ಟೇ ಯಾರ್ ಹೆಂಗಾದ್ರೂ ಬದುಕ್ಲಿ ಯಾರ್ಗ್ ಯಾರು ತೊಂದ್ರೆ ಕೊಡಂಗಿಲ್ಲ ಹುಷಾರಮ್ಮ ಹ್ಯಾಪಿ ಮ್ಯಾರೇಜ್ ಲೈಫ್